Hello guys, welcome back to my channel. ನಾನಿವತ್ತು ಹಳೆ ವಿಡಿಯೋದಲ್ಲೇ ತಿಳಿಸಿದ್ದೀನಿ ಚೀಟಿ ಮೂಲಕ ರಾಯರ ಮುಂದೆ ಯಾವ ರೀತಿ ನಾವು ಪ್ರಶ್ನೆನ ಕೇಳ್ಬೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಪ್ರಶ್ನೆಗೆ ಉತ್ತರ ಸಿಕ್ಕಿದ ಮೇಲೆ ನಾವು ಮುಂದೆ ಏನು ಮಾಡಬೇಕು, ಮತ್ತು ಚೀಟಿ ಪ್ರಶ್ನೆ ಕೇಳಬೇಕಾದ್ರೆ ನಾವು ಯಾವ ತಪ್ಪನ್ನ ಮಾಡಬಾರ್ದು, ಏನನ್ನ ಮಾಡಬೇಕು, ಮತ್ತು ನಮಗೆ ಉತ್ತರ ಸಿಕ್ಕಾಗ ನಾವು ಯಾವ ರೀತಿ ಅದನ್ನ ಅರ್ಥ ಮಾಡ್ಕೋಬೇಕು, ಮುಂದಕ್ಕೆ ನಾವು ಯಾವ ರೀತಿ ಜೀವನದಲ್ಲಿ ಅಳವಡಿಸ್ಕೊಡ್ಬೇಕು, ರಾಯರು ಪವಾಡ ಯಾವ ರೀತಿ ಇರುತ್ತೆ ನಮ್ಮ ಜೀವನದಲ್ಲಿ, ಚೀಟಿ ಉತ್ತರ ಹೇಗೆ ಕೊಡ್ತಾರೆ ಅನ್ನೋದನ್ನ ನಾನು ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ. ಚೀಟಿ ಹಾಕಿ ಪ್ರಶ್ನೆ ಕೇಳೋದು ಅಂತಂದರೆ ನಮ್ಮ ಗೊಂದಲಗಳಿಗೆ ಉತ್ತರನ ಕಂಡುಕೊಳ್ಳೋದು ಮೇಯ್ನ್ ಇಂಟೆನ್ಷನ್ ಆಗಿರುತ್ತೆ. ಅದನ್ನು ಬಿಟ್ಬಿಟ್ಟು ನಾವು ಕುತೂಹಲಕ್ಕೋ ಅಥವಾ ನೋಡೋಣ ಟ್ರೈ ಮಾಡೋಣ ಇದೆಲ್ಲ ನಿಜಾನಾ ಅಂತ ನಾವು ಏನೋ ಒಂದು ತಲೆಯಲ್ಲಿಟ್ಕೊಂಡು ಸುಮ್ಮನೆ ಅದನ್ನ ಟೆಸ್ಟ್ನ ಮಾಡೋದಕ್ಕೆ ರಾಯರು ಮುಂದೆ ಆ ಥರ ಎಲ್ಲ ಕೆಲಸನೇ ಮಾಡೋದಕ್ಕೆ ಹೋಗ್ಬಿಡಿ. ಒಂದು ನಿಜವಾದ ನೈಜ ಘಟನೆನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ಯಾರೋ ಒಬ್ಬರು ರಾಯರು ಭಕ್ತರು ಏನು ಮಾಡ್ತಾರೆ, ಅವ್ರ ಮಗಳು ಮದುವೆನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆ ಮದುವೆ ಮಾಡ್ಬೇಕಾದ್ರೆ ಅವ್ರಿಗೆ ತುಂಬಾ ಗೊಂದಲಗಳಿರುತ್ತೆ. ಮಾಡಬೇಕಾ ಮಾಡಬಾರ್ದಾ, ಈ ಹುಡುಗ ಸರಿ ಅವನ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊತಾನೆ, ಆ ಥರ ಹಲ್ವಾರು ಪ್ರಶ್ನೆ ಅವ್ರ ತಲೆಯಲ್ಲಿ ಉಟ್ಕೊಂಡಿರುತ್ತೆ. ಇದಕ್ಕೆ ನನಗೆ ಏನೇ ಇದ್ರೂ ದಾರಿ ತೋರಿಸ್ಬೇಕಾಗಿರೋದು ಗುರುರಾಯರೇನೆ. ಅವ್ರ ಹತ್ರನೇ ನಾನು ಕೇಳಿಬಿಡ್ತೀನಿ. ಅವರು ಸರಿ ತೋರಿಸ್ಲಿ, ಅವರು ತಪ್ಪು ತೋರಿಸ್ಲಿ, ಏನಾದ್ರು ತೋರಿಸ್ಲಿ ಅವ್ರ ದಾರಿನ, ಅದ್ರ ಮೂಲಕ ನಾನು ಹೋಗ್ತೀನಿ, ಅದನ್ನು ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಅವ್ರು ಏನು ತೋರಿಸ್ತಾರೋ ಅದನ್ನು ನಾನು ಅಳವಡಿಸ್ಕೋತೀನಿ ನನ್ನ ಜೀವನದಲ್ಲಿ ಅಂತ ಅಂದ್ಕೊಂಡವರು ರಾಯರಿಗೆ ಚೀಟಿ ಮೂಲಕ ಪ್ರಶ್ನೆನ ಕೇಳ್ತಾರೆ. ನಾನು ಹಳೆ ವಿಡಿಯೋಲ್ಲಿ ಹೇಳೋದಿರೋ ರೀತಿ ಎರಡು ಚೀಟಿನ ತಗೋತಾರೆ. ಅದರಲ್ಲಿ ಹೌದು ಅಥವಾ ಇಲ್ಲ ಅಂತ ಅವರು ಮೊದಲಿಗೆ ಬರೀತಾರೆ. ಬರೆದ್ಬಿಟ್ಟು ಅದನ್ನ ಒಂದೇ ಸಮ ಮಡಿಸ್ಬಿಟ್ಟು ರಾಯರು ಪಾದಕ್ಕೆ ಇಟ್ಬಿಟ್ಟು ಅದನ್ನ ಪೂಜೆನ ಮಾಡಿಬಿಟ್ಟು ಸ್ತೋತ್ರನೆಲ್ಲ ಹೇಳ್ಬಿಟ್ಟು ಒಂದು 5ರಿಂದ 10 ನಿಮಿಷಗಳ ಕಾಲ ಆದ ನಂತರ ಅವರು ಒಂದು ಚೀಟಿನ ತೆಗೆದುಕೋತಾರೆ. ಚೀಟಿ ತೆಗೆದುಕೊಂಡು ಅಲ್ಲಿ ನೋಡಿದಾಗ ಮಗಳು ಮದುವೆನ ಮಾಡ್ಬೋದು ಅಂದರೆ ಹೌದು ಅನ್ನೋ ಆನ್ಸರ್ ಅವ್ರಿಗೆ ಸಿಕ್ಕಿರುತ್ತೆ. ಏನೂ ತೊಂದರೆ ಆಗೋದಿಲ್ಲ, ನಿನ್ನ ಗೊಂದಲಗಳಿಗೆ ಇದೇ ಉತ್ತರ ಅಂತ ರಾಯರು ಆ ಚೀಟಿ ಮೂಲಕ ಉತ್ತರನ ಕೊಡೋದಲ್ದೇ ಅವ್ರಿಗೆ ಆರ್ಥಿಕ ಸಮಸ್ಯೆಗೂ ಕೂಡ ಸಹಾಯನ ಮಾಡ್ತಾರೆ. ಇದು ನಿಜವಾಗಿ ನಡೆದಿರುವಂಥ ಸ್ಟೋರಿ. ಇದೇ ಥರ ನಿಮ್ಮ ಲೈಫಲ್ಲೂ ಹಲ್ವಾರು ರೀತಿಯ ಕನ್ಫ್ಯೂಷನ್ಸ್ ಇರುತ್ತೆ, ಗೊಂದಲಗಳಿರುತ್ತೆ. ಅದಕ್ಕೆಲ್ಲ ಒಂದೇ ಪರಿಹಾರ ಅಂದರೆ ನೀವು ಇದ್ರ ಮೂಲಕ ನೀವು ಆ ಒಂದು ಆನ್ಸರ್ನ ಕಂಡ್ಕೊಳ್ಬೋದು. ಬಟ್ ನಿಮಗೆ ನಂಬಿಕೆ ಇರಬೇಕು, ಇದು ಏನೇ ಬರಲಿ ಅದನ್ನು ನಾನು ಫಾಲೋ ಮಾಡ್ತೀನಿ, ಇಲ್ಲಿ ಏನೇ ಬಂದರೂ ಕೂಡ ಅದು ರಾಯರ ಮೂಲಕ ನನ್ನ ಲೈಫ್ಗೆ ಒಳ್ಳೇದು ಯಾವುದು ಸರಿ ಯಾವುದು ಅಂತ ತಿಳಿಸೋದಕ್ಕೆ ರಾಯರು ಉತ್ತರನ ಕೊಟ್ಟೇ ಕೊಡ್ತಾರೆ ಅನ್ನೋ ನಮಗೆ ನಂಬಿಕೆ ಇದೆ ಅನ್ನೋರಾದರೆ ಮಾತ್ರ ಇದನ್ನು ನೀವು ಫಾಲೋನ ಮಾಡ್ಬೋದು. ಇಲ್ಲ ಸುಮ್ಮನೆ ಫಾಲೋ ಮಾಡೋದು, ಕುತೂಹಲಕ್ಕಾರ ಫಾಲೋ ಮಾಡೋದು, ಮತ್ತೆ ಇವಾಗ ಒಂದು ಸತಿ ಟ್ರೈ ಮಾಡ್ತೀರಾ, ಮತ್ತೆ ನೆಕ್ಸ್ಟ್ ಟ್ರೈ ಮಾಡೋಣ ಏನು ಬರ್ಬೋದು ಅಂತ ಮಾಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗ್ಬಿಡಿ. ನಿಮಗೆ ನಂಬಿಕೆ ಇದ್ದರೆ ಮಾತ್ರನೇ ಮಾಡಿ, ಇಲ್ಲ ಅಂದರೆ ಇದನ್ನು ಬಿಟ್ಬಿಡಿ. ಮತ್ತು ಚೀಟಿ ಹಾಕಬೇಕಾದ್ರೆ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗ್ಬಿಡಿ. ಆವಾಗಲೇ ಹೇಳೋ ರೀತಿ ನಿಮ್ಮ ಕುತೂಹಲಕ್ಕೋಸ್ಕರ, ನಿಮ್ಮದು ಕ್ಯೂರಿಯಾಸಿಟಿಗೋಸ್ಕರ ಇದನ್ನ ಟ್ರೈ ಮಾಡೋದಕ್ಕೆ ಹೋಗ್ಬಿಡಿ, ಅಥವಾ ಯಾರ ಮೇಲೂ ಇದನ್ನ ಪ್ರಯೋಗನೂ ಮಾಡೋದಕ್ಕೆ ಹೋಗ್ಬಿಡಿ. ಇವಾಗ ಫಾರ್ ಎಕ್ಸಾಂಪಲು, ಇವಾಗ ನಿಮ್ಮ ರಿಲೇಷನ್ಶಿಪ್ ಯಾರು ಆಗಿರ್ಬೋದು, ಫ್ರೆಂಡ್ಸಾರು ಆಗಿರ್ಬೋದು, ಅಥವಾ ಹಸ್ಬೆಂಡ್ ಆಗಿರ್ಬೋದು, ಆ ಥರ ಇನ್ಯಾರಾದ್ರೂ ಮೇಲಾದರೂ ನಿಮ್ಗೆ ಏನಾದರೂ ಒಂದು ಡೌಟ್ ಇರುತ್ತೆ, ಆ ಥರ ಎಲ್ಲ ನೀವು ಪರೀಕ್ಷೆನ ಮಾಡೋದಕ್ಕೆ ಹೋಗೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಅದರಿಂದ ಯಾವುದೇ ರೀತಿ ನಿಮಗೆ ಪ್ರತಿಫಲ ಸಿಗೋದಿಲ್ಲ ಅಂತ ನಾನು ಹೇಳ್ಬೋದು. ಇನ್ನು ನಂಬಿಕೆ ಇಟ್ಟು ನೀವು ಮಾಡಬೇಕು. ಏನೇ ಒಂದು ಸೇವೆನ ಮಾಡಿ, ಏನೇ ಒಂದು ಪ್ರಶ್ನೆನ ಕೇಳಿ, ಸರಿ ಬರಲಿ ತಪ್ಪು ಬರಲಿ ನಾನು ಅದನ್ನ ಫಾಲೋ ಮಾಡ್ತೀನಿ ಅನ್ನೋ ದೃಢವಾದ ನಿರ್ಧಾರ, ಧೈರ್ಯ ನಿಮ್ಮಲ್ಲಿದ್ದರೆ ಮಾತ್ರ ಇದನ್ನ ಮಾಡಬೇಕು.
ಏನೋ ಬಂತಪ್ಪ ಆನ್ಸರು, ಈ ಟೈಮ್ಗೆ ನಿಮ್ಗೆ ಅದು ನೆಗೆಟಿವಾಗಿ ಕಾಣ್ಬೋದು, ಇಲ್ಲ ಅಂತ ಬಂದುಬಿಡ್ತು, ಅಯ್ಯೋ ಬಿಡು ಇದೆಲ್ಲ ನಂಬೋಕ್ಕಾಗುತ್ತಾ, ಹೌದು ಅಂತ ಬಂದಿದ್ರೆ ಖುಷಿ ಆಯ್ತಿತ್ತು, ಇಲ್ಲ ಅಂತ ಬಂದೈತೆ ಅದಕ್ಕೆ ಬೇಜಾರಾಯ್ತೈತೆ ಬಿಟ್ಟಾಕು ಅನ್ನೋ ರೀತಿ ಇರಬೇಡಿ. ಮತ್ತು ಅದೇ ದಾರಿಲಿ ಮತ್ತೆ ನೀವು ಪ್ರಯತ್ನ ಪಡಬೇಡಿ. ರಾಯರು ಒಂದ್ಸರಿ ನಿಮ್ಗೆ ಆನ್ಸರ್ನ ಕೊಟ್ಟಿದ್ದಾರೆ ಅಂದರೆ ನೀವು ಎಷ್ಟೇ ಟ್ರೈ ಮಾಡಿದ್ರು ಕೂಡ ನಿಮಗೆ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಗೆ ಅದು ಸಿಗಬೇಕು ಅಂತ ಬರ್ದಿದ್ರೆ ನಿಮಗೆ ಸಿಕ್ಕೇ ಸಿಗುತ್ತೆ, ಅದು ಯಾರಿಂದಲೂ ಕೂಡ ತಪ್ಪಿಸೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕೊನೆಯದಾಗಿ ಹೇಳ್ಬೇಕಂದ್ರೆ ಅನುಮಾನನ ಪಟ್ಕೊಂಡು ದಯವಿಟ್ಟು ಈ ಕೆಲಸನ, ಈ ವಿಧಾನನ ಫಾಲೋನ ಮಾಡಬೇಡಿ. ಚೀಟಿ ವಿಧಾನ ನೀವು ಬೇಕಾದ್ರೆ ಗುರುವಾರ ದಿವಸ ಮಾಡಿದ್ರೆ ತುಂಬಾ ಒಳ್ಳೆಯದು. ಇಲ್ಲ ನಿಮಗೆ ಆಗಲ್ಲ, ತುಂಬ ಕಷ್ಟ ಇದೆ, ನೀವು ಇವಾಗಲೇ ನಿಮ್ಗೆ ಆನ್ಸರ್ನ ಕಂಡ್ಕೊಳ್ಬೇಕು ಅಂದರೆ ನೀವು ಯಾವತ್ತು ಬೇಕಾದ್ರೂ ಮಾಡ್ಬೋದು, ಅಮಾವಾಸ್ಯೆ ದಿವಸ ಬಿಟ್ಟು ಅಷ್ಟೇನೆ. ಇನ್ನು ನಿಮ್ಮ ಲೈಫಲ್ಲಿ ತುಂಬ ಅತಿ ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಾಕೊಂಡ್ಬಿಟ್ಟಿದ್ದೀರ, ತುಂಬ ಅತಿ ಹೆಚ್ಚು ಗೊಂದಲಗಳಿವೆ ಅಂದರೆ ಕೆಂಪು ಪೆನ್ನಲ್ಲಿ ನೀವು ಇದನ್ನು ಬರೆದ್ಬಿಟ್ಟು ಚೀಟಿನ ರಾಯರು ಮುಂದೆ ಇಟ್ಬಿಟ್ಟು ಒಂದು 5 ದಿವಸ, 3 ದಿವಸ, 21 ದಿವಸ, ನಿಮ್ಮ ಕೈಲಿ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ಪೂಜೆನ ಮಾಡಿ ಬರೆದ್ಬಿಟ್ಟು ಮಡ್ಚ್ಬಿಟ್ಟು ಇಟ್ಬಿಡಿ. ಅದನ್ನ ತೆಗ್ದು ನೋಡೋಕೆ ಹೋಗ್ಬಿಡಿ. ಅಷ್ಟು ದಿವಸಗಳ ಕಾಲ ನೀವು ಪೂಜೆಲ್ಲ ಮುಗಿಸಿದಾದ್ಮೇಲೆ ಗುರುವಾರ ಬರುತ್ತಲ್ವ, ಇವಾಗ ಒಂದು ಸೋಮವಾರ ದಿವಸ ನಿಮಗೆ 21 ದಿವಸನೋ 11 ದಿವಸನೋ ನೀವು ಅಂದ್ಕೊಂಡಿರೋ ಅಷ್ಟು ದಿವಸ ಕಂಪ್ಲೀಟ್ ಆಗುತ್ತೆ ಅಂದ್ಕೊಳ್ಳಿ ಸೋಮವಾರ ದಿವಸ. ಅದೇ ವಾರದಲ್ಲಿ ಗುರುವಾರ ಬರುತ್ತಲ್ಲ, ಅವತ್ತಿನ ದಿವಸ ಅದರಲ್ಲಿ ಯಾವ್ದಾದ್ರು ಒಂದು ಚೀಟಿನ ನೀವು ರಾಯರು ಮಂತ್ರನ ಹೇಳ್ಬಿಟ್ಟು ಮಕ್ಕಳಿದ್ರೆ ಮಕ್ಳ ಕೈಲಾರು ತೆಗಿಸ್ಬೋದು, ಅಥವಾ ಮಕ್ಳು ಯಾರು ಇಲ್ಲಾಂದರೆ ನೀವೇ ತೆಗೆದ್ಬಿಟ್ಟು ನೋಡ್ಬೋದು. ಆವಾಗ ರಾಯರು ಯಾವ್ದಾದ್ರು ಒಂದು ಪರಿಹಾರನ ನಿಮ್ಮ ಸಮಸ್ಯೆಗೆ ಆಲ್ರೆಡಿ ಕೊಟ್ಟಿರ್ತಾರೆ. ಕೊಟ್ಟಿಲ್ಲ ಅಂದರೆ ಚೀಟಿ ಮೂಲಕ ಅಂತೂ ಪಕ್ಕ ಕೊಟ್ಟೇ ಕೊಡ್ತಾರೆ. ಇದು ಒಂದು ಎಫೆಕ್ಟಿವ್ ಆಗಿರುವಂಥ ವೇ ಅಂತಲೇ ಹೇಳ್ಬೋದು. ನೀವು ಈ ರೀತಿಯೂ ಕೂಡ ಮಾಡ್ಬೋದು. ಇಷ್ಟು ವಿಧಾನ ಎಲ್ಲ ನೀವು ಫಾಲೋನ ಮಾಡ್ತೀರಾ, ಇನ್ನು ಚೀಟಿ ಹಾಕ್ಬಿಟ್ಟು ನೀವು ಆನ್ಸರ್ನು ಕೂಡ ಪಡ್ಕೋತೀರಾ. ಆನ್ಸರ್ ಪಡ್ಕೊಂಡ್ಮೇಲೆ ಏನು ಮಾಡಬೇಕು ನೀವು ಮುಂದಕ್ಕೆ ಅಂತ ಇವಾಗ ತಿಳ್ಕೊಳ್ಳೋಣ. ಚೀಟಿ ಹಾಕಿ ನೀವು ಉತ್ತರನ ಕಂಡ್ಕೊಂಡಿದ ತಕ್ಷಣ ಓ ನನ್ನ ಜವಾಬ್ದಾರಿ ಮುಗೀತಪ್ಪ, ಸರಿ ಅಂತ ಬಂದಿದೆ ಅಂದರೆ ಹೌದು ಅಂತ ಬಂದುಬಿಟ್ಟಿದೆ, ಹಂಗಂದ್ರೆ ಆಗುತ್ತೆ, ನಾನು ಅಂದ್ಕೊಂಡಿರೋ ಕೆಲಸ ಸಕ್ಸಸ್ ಆಗುತ್ತೆ ಅಂದ್ಬಿಟ್ಟು ನೀವು ಖುಷಿನ ಪಟ್ಕೊಂಡು ಸುಮ್ಮನೆ ಇಟ್ಬಿಡೋದಲ್ಲ. ಉತ್ತರ ಸಿಕ್ಕಿದ ಮೇಲೆ ನೀವು ಏನು ಕೆಲಸ ಮಾಡ್ತೀರೋ ಅದ್ರ ಮೂಲಕ ರಾಯರು ಪೂರ್ತಿ ಅನುಗ್ರಹನ ನಿಮಗೆ ಕೊಡೋ ಅಂಥದ್ದು. ಉತ್ತರ ನಿಮಗೆ ಹೌದು ಅಂತಾರೋ ಸಿಗ್ಬೋದು ಅಥವಾ ಇಲ್ಲ ಅಂತಾರೋ ಸಿಗ್ಬೋದು. ಮೊದಲಿಗೆ ನೀವು ಮಾಡಬೇಕಾಗಿರೋ ಕೆಲಸ ರಾಯರಿಗೆ ಕೃತಜ್ಞತೆನ ಸಲ್ಲಿಸುವಂಥದ್ದು. ರಾಯರೇ ನನಗೆ ದಾರಿ ತೋರಿಸಿದ್ದಕ್ಕೆ ನಿಮಗೆ ನಮಸ್ಕಾರಗಳು, ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ ತಂದೆ, ಇದನ್ನು ಒಪ್ಪಿಸ್ಕೋಬೇಕು ಅಂತ ಸಾಷ್ಟಾಂಗ ನಮಸ್ಕಾರನ ಹಾಕ್ಬೋದು. ಗಂಡ್ಮಕ್ಳು ಹೆಣ್ಮಕ್ಳು ಮಂಡಿ ನೂರಿ ನಮಸ್ಕಾರನ ಮಾಡಿ. ಇಲ್ಲ ಅಂತ ಸಿಕ್ಬಿಟ್ರೆ ಓ ನಾನು ಅಂದ್ಕೊಂಡಿರೋ ಕೆಲಸ ಆಗಲ್ಲ, ಅಯ್ಯೋ ಆಗಲ್ಲ ಅಂತ ಬಂದ್ಬಿಡ್ತಲ್ಲ ಬಿಡು ಅಂತ ಅಂದ್ಕೊಂಡು ಬೇಜಾರು ಮಾಡ್ಕೊಬೇಡಿ. ಅದ್ರ ಬದಲಿಗೆ ಈ ರೀತಿ ಯೋಚನೆ ಮಾಡಿ, ನೀವು ಅಂದ್ಕೊಂಡಿರೋಂಥ ಕೆಲಸ ನಿಮಗೆ ಈ ಟೈಮ್ಗೆ ಸರಿ ಇರ್ಬೋದು, ಬಟ್ ರಾಯರು ಮುಂದೆ ನಿನಗೆ ಅದೇ ತೊಂದರೆ ಆಗುತ್ತೆ. ನೀನು ಕೇಳ್ತಾ ಇರುವಂಥ ಯಾವುದೇ ಒಂದು ಕಷ್ಟ ಆಗಿರ್ಬೋದು, ಯಾವುದೇ ಒಂದು ಕೆಲಸ ಆಗಿರ್ಬೋದು, ಮುಂದಿನ ಜೀವನದಲ್ಲಿ ನಿನಗೆ ಅದೇ ತೊಂದರೆನ ತರುವಂಥದ್ದು. ಅದಕ್ಕೋಸ್ಕರ ರಾಯರು ಇಲ್ಲ ಅಂತ ಕೊಟ್ಟಿರ್ತಾರೆ ಹೊರತು ಓ ನೀನು ಒಳ್ಳೆ ಕೆಲಸ ಕೇಳಿದ್ರು ರಾಯರು ಇಲ್ಲ ಅಂತ ಕೊಟ್ಬಿಡ್ತಾರೆ ಅಂತಲ್ಲ. ನಿಮ್ಮ ಮುಂದೆ ಅದು ತೊಂದರೆ ಆಗುತ್ತೆ ಅಂತ ರಾಯರು ಮುಂದಾಲೋಚನೆ ಮಾಡಿ ನೀಡಿರ್ತಾರೆ. ನೀವು ಅದನ್ನು ಅರ್ಥ ಮಾಡ್ಕೊಂಬಿಡಿ. ಆಗೋದೆಲ್ಲ ಒಳ್ಳೇದಕ್ಕೆ. ರಾಯರು ಇಲ್ಲ ಅಂತ ಹೇಳಿದ್ದಾರೆ ಅಂದರೆ ನಾನು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಇದಕ್ಕಿಂತ ಜಾಸ್ತಿ ಏನೋ ಕೊಡೋದಕ್ಕೋಸ್ಕರ ಅವರು ಇಲ್ಲ ಅಂತ ಕೊಟ್ಟಿದ್ದಾರೆ ನನಗೆ ಅಂತ ನೀವು ಅರ್ಥನ ಮಾಡಿಕೊಂಡು ಧೈರ್ಯನ ತಗೊಳ್ಳಿ, ರಾಯರಿಗೆ ಕೃತಜ್ಞತೆನ ಸಲ್ಲಿಸಿ. ಇವಾಗ ಚೀಟಿ ಹಾಕಿರ್ತೀರಾ, ನಿಮ್ಗೆ ಆನ್ಸರ್ ಸಿಕ್ಕಿರುತ್ತೆ, ಬಟ್ ನಿಮ್ಗೆ ಅನ್ಸುತ್ತೆ ಇಲ್ಲ ಇನ್ನೊಂದ್ಸರಿ ಚೀಟಿ ಹಾಕಿ ನೋಡ್ಬಿಡ್ಲಾ, ನೆಕ್ಸ್ಟ್ ಆನ್ಸರ್ ಏನು ಬರುತ್ತೆ ಅಂತ ಅನುಮಾನ ಪಟ್ಕೊಂಡು ನೋಡುವಂಥದ್ದು. ಆ ಥರ ತಪ್ಪನ್ನ ಮಾಡೋದಕ್ಕೆ ಹೋಗ್ಬಿಡಿ. ನೀವು ಅನುಮಾನ ಪಟ್ಟಿ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ರಾಯರು ಅನುಗ್ರಹ ಸಿಗೋದು ತುಂಬಾ ಕಷ್ಟ ಆಗುತ್ತೆ. ನೀವು ಒಂದೇ ಮನಸ್ಸಿಂದ ಚೀಟಿ ಬರ್ದಿರ್ತೀರಾ, ಬಟ್ ಆನ್ಸರ್ ಬಂದಮೇಲೆ ಯಾಕೆ ನೀವು ಅನುಮಾನ ಪಡುವಂಥದ್ದು?
ಅನುಮಾನ ಪಟ್ಕೊಂಡು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬಿಡಿ. ಆ ಥರ ಮಾಡಿದ್ರು ವ್ಯರ್ಥ ಅಂತಲೇ ಹೇಳ್ಬೋದು. ಅಥವಾ ನಿಮ್ಮ ಕೆಲಸ ಏನಾದರೂ ಹೌದು ಅಂತ ಬಂದಿದೆ ಅಂದರೆ ರಾಯರಿಗೆ ಕೃತಜ್ಞತೆನ ಸಲ್ಲಿಸ್ಬಿಟ್ಟು ನೀವು ಏನು ಕೆಲಸ ಮಾಡಬೇಕು ಅದನ್ನು ನೀವು ಮಾಡ್ಕೊಂಡು ಹೋಗಬೇಕು. ಸ್ಟಾಪ್ ಮಾಡಿಬಿಟ್ಟು ರಾಯರನ್ನೆಲ್ಲ ನೋಡ್ಕೋತಾರೆ ಅನ್ನೋದಲ್ಲ, ನಿಮ್ಮ ಎಫರ್ಟು ಕೂಡ ಅಷ್ಟೇ ಇರಬೇಕು. ಅದ್ರ ಜೊತೆಗೆ ನೀವು ಸಂಕಲ್ಪನ ಮಾಡಬೇಕು. ರಾಯರೇ ಕೆಲಸ ಯಶಸ್ವಿಯಾಗಿ ಕಂಪ್ಲೀಟ್ ಆದರೆ ನಿಮ್ಮ ಕೈಲಿ ಏನಾಗುತ್ತೋ ಅದನ್ನ ನೀವು ಹರ್ಸ್ಕೋಬೋದು. ಮಂತ್ರಾಲಯಕ್ಕೆ ಬರ್ತೀನಿ ಅಂತ ಮಾಡ್ಕೋಬೋದು ಸಂಕಲ್ಪನ. ಅಥವಾ ನಿಮ್ಮ ಕೈಲಿ ಯಾವ ಸೇವೆ ಆಗುತ್ತೋ ಅದನ್ನ ನಾನು ಬಂದು ಮಠಕ್ಕೆ ಮಾಡ್ತೀನಪ್ಪ, ಅದು ಕಂಪ್ಲೀಟ್ ಆದರೆ ಅಂತ ನೀವು ಕೇಳ್ಕೋಬೇಕು.
ಮತ್ತು ಉತ್ತರ ಸಿಕ್ಕಿದ ಮೇಲೆ ಆ ಚೀಟಿನ ಏನು ಮಾಡಬೇಕು ಅಂತ ಎಲ್ರಿಗೂ ಪ್ರಶ್ನೆ ಉಟ್ಕೊಂಡೇ ಉಟ್ಕೊಳ್ಳುತ್ತೆ. ಅದನ್ನ ಯಾವುದೇ ಕಾರಣಕ್ಕೂ ಎಲ್ಲ ಬಿಸಾಡೋದು, ಕಸಕ್ಕೆ ಹಾಕೋದು ಆ ಥರ ದಯವಿಟ್ಟು ಮಾಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಅಲ್ಲಿ ರಾಯರು ಮಂತ್ರ ಬರೆದಿರ್ತೀರ, ರಾಯರು ಪಾದದ ಸ್ಪರ್ಶ ಆಗಿರುತ್ತೆ ಆ ಪೇಪರ್ಗೆ. ಅದರಿಂದಾಗಿ ನೀವು ಅದನ್ನ ಇಟ್ಕೋಬೋದು. ನಿಮ್ಮ ಕೆಲಸ ಆಗೋ ತನಕ ನೀವು ಪರ್ಸಲ್ ಮಾಡ್ಕೋಬೋದು. ಇಲ್ಲಾಂದರೆ ರಾಯರು ಪಾದದ ಹತ್ರನೇ, ಅಂದರೆ ರಾಯರು ಮುಂದೆನೇ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಬೋದು. ಅದು ಸಾಧ್ಯ ಆಗಿಲ್ಲ ಅಂದರೆ ಯಾವುದಾದ್ರು ಹರಿಯೋ ನೀರಿಗೆ ಹಾಕ್ಬಿಡಿ, ಇಲ್ಲಾಂದರೆ ಗಿಡ ಇರುತ್ತಲ್ಲ ಮಣ್ಣೊಳಗಡೆ ಊತ ಹಾಕ್ಬಿಡಿ. ಅಷ್ಟು ಮಾಡಿದ್ರೆ ಸಾಕು.
ಒಂದನ್ನ ನೀವು ನೆನ್ಪಿಟ್ಕೊಳ್ಳಿ, ರಾಯರು ನಂಬಿದ್ದೀರಾ ಅಂದರೆ ರಾಯರು ನಮಗೆ ತಂದೆ ತಾಯಿ ಇದ್ದಂತೆ. ಅವ್ರು ಯಾವತ್ತೂ ಕೂಡ ನಮಗೆ ಕೆಟ್ಟ ದಾರಿಯಾಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ಕಷ್ಟನೇ ಬರಲಿ ಅಂತ ಯಾವತ್ತೂ ಅವ್ರು ಬಯಸೋದಿಲ್ಲ. ಅವ್ರು ತೋರಿಸೋದು ಒಳ್ಳೆ ದಾರಿನೇ. ಅವ್ರು ತೋರಿಸಿದಂಥ ದಾರಿ ನಾವು ನಡೆದಾಗ ಮಾತ್ರ ಅದು ನಮಗೆ ಸಕ್ಸಸ್ ಸಿಗುವಂಥದ್ದು. ಇವಾಗ ಯಾರೇ ಅಪ್ಪ ಅಮ್ಮ ಆಗಿರ್ಬೋದು, ಅವ್ರ ಮಕ್ಕಳಿಗೆ ಕೆಟ್ಟದಾಗಲಿ ಅಂತ ಯಾರೂ ಬೇಡ್ಕೊಳ್ಳೋದಿಲ್ಲ. ಎಲ್ಲ ಕೂಡ ನನ್ನ ಮಕ್ಕಳಿಗೆ, ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತಲೇ ಮಾಡುವಂಥದ್ದು. ಅವ್ರು ಏನೇ ಮಾಡಲಿ, ಅವ್ರು ಎಷ್ಟೇ ಕಷ್ಟಪಡಲಿ, ಬಟ್ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕಪ್ಪ, ನಮ್ಮ ಕಷ್ಟ ಮಕ್ಕಳು ಬೇಡ ಅಂತ ಯಾವ ರೀತಿ ನಮ್ಮ ಅಪ್ಪ ಅಮ್ಮ ನಮ್ಮನ್ನ ನೋಡ್ಕೋತಾರೋ ಅದಕ್ಕಿಂತ ಹೆಚ್ಚಾಗಿ ರಾಯರು ನಮ್ಮ ಬೆನ್ನಿಂದ ನಿಂತಿರ್ತಾರೆ. ಇವತ್ತು ನಿನಗೆ ಈ ಕಷ್ಟ ಬರ್ತಾ ಇದೆ ಅಂದರೆ, ನಾನು ಈ ಕಷ್ಟನ ನೋಡ್ತಾ ಇದ್ದೀನಿ ಅಂದರೆ ಮುಂದೆ ಬರುವಂಥ ಕಷ್ಟಗಳನ್ನ ರಾಯರು ತಡೆದಿಟ್ಟಿರ್ತಾರೆ. ತಡೆದು ಅದರಿಂದ ನಿನ್ನ ಲೈಫ್ಗೆ ಯಾವುದೇ ರೀತಿ ಅಡೆತಡೆ ಆಗದೇ ಇರೋ ರೀತಿ ಅಥವಾ ಈಗ ಬಂದಿರುವಂಥ ಕಷ್ಟಗಳನ್ನ ಪರಿಣಾಮನ ಕಡಿಮೆ ಮಾಡೋದಕ್ಕೋಸ್ಕರನೂ ರಾಯರು ನೀವು ಕೇಳ್ತಾ ಇರೋವಂಥ ಯಾವುದೇ ಒಂದು ಕೆಲಸ ಆಗಿರ್ಬೋದು, ಅದು ಆಗದೇ ಇರ್ಬೋದು. ಅಥವಾ ಮುಂದೆ ನಿಮಗೆ ಇದಕ್ಕಿಂತ ಚೆನ್ನಾಗಿರೋದು ನಿನ್ನ ಜೀವನದಲ್ಲಿ ಬರುತ್ತೆ, ಅದಕ್ಕೋಸ್ಕರ ನೀವು ಅದನ್ನೆಲ್ಲ ಸಹಿಸ್ಕೊಂಡು ಮುಂದೆ ಹೋಗಲೇಬೇಕು ಅನ್ನೋ ಧೈರ್ಯನ ರಾಯರು ತುಂಬೋದಕ್ಕೋಸ್ಕರ, ನಿಮ್ಮನ್ನ ಸಿದ್ಧತೆ ಮಾಡೋದಕ್ಕೋಸ್ಕರನೂ ಕೂಡ ನೀವು ಅಂದ್ಕೊಂಡಿರೋವಂಥದ್ದು ಯಾವುದು ನಡೀತಾ ಇಲ್ಲದೆ ಇರ್ಬೋದು, ಅಥವಾ ನಿಮ್ಮ ಲೈಫ್ಗೆ ಅದೇ ಮುಳುವಾಗ್ಬೋದು. ಮುಂದಿನ ದಿನಗಳಲ್ಲಿ ಅನ್ನೋ ಕಾರಣಕ್ಕೋಸ್ಕರನೂ ರಾಯರು ನೀವು ಕೇಳ್ತಾ ಇರೋವಂಥದ್ದನ್ನ ಕೊಡದೇ ಇರ್ಬೋದು. ಇದಿಷ್ಟೇ ಬಿಟ್ಟರೆ ರಾಯರನ್ನ ನಂಬಿದ ಮೇಲೆ ಅವ್ರನ್ನ ತಂದೆ ತಾಯಿನೇ, ನಮ್ಮ ತಂದೆ ನಮ್ಮ ತಾಯಿ ಎಲ್ಲನೂ ನೀನೇ ತಂದೆ, ನನ್ನ ಜೀವನದಲ್ಲಿ ಏನೇನಾಗ್ತಿದೆ ಎಲ್ಲವೂ ನಿನಗೆ ಗೊತ್ತಪ್ಪ, ನಿನ್ನ ಮೇಲೆ ನಾನು ಬಿಟ್ಬಿಟ್ಟಿದ್ದೀನಪ್ಪ, ನೀವು ಯಾವ ದಾರಿಲಿ ತೋರಿಸ್ರು ಅದು ನಿನ್ನ ಇಚ್ಛೆ ತಂದೆ, ನಾನು ಆ ದಾರಿಲಿ ನಡ್ಕೊಂಡು ಹೋಗ್ತೀನಪ್ಪ, ದಾರಿನ ತೋರಿಸೋ ಜವಾಬ್ದಾರಿನೂ ನಿಂದೆ, ಕಷ್ಟನ ಪರಿಹಾರ ಮಾಡುವಂಥ ಜವಾಬ್ದಾರಿನೂ ನಿಂದೆ, ಆ ಕಷ್ಟನ ಎದುರಿಸುವಂಥ ಶಕ್ತಿ ಮತ್ತು ಧೈರ್ಯನ ತುಂಬುವಂಥ ಕೆಲಸನೂ ನಿಂದೆ ತಂದೆ ಅಂತ ಕೇಳಿಬಿಟ್ಟು ನೀವು ರಾಯರ ಮೇಲೆ ಬಿಟ್ಬಿಟ್ಟು ನಿಮ್ಮ ಕೆಲಸ ಏನಿರುತ್ತೋ ಅದನ್ನು ಮಾಡ್ಕೊಂಡೋಗಿ, ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ನಂಬಿದ ಮೇಲೆ ಯಾರನ್ನೂ ಕೂಡ ಕೈ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಇದು 100% ಅಲ್ಲ, 200% ನಿಜ ಅಂತಲೇ ಹೇಳ್ತೀನಿ. ಕೈ ಬಿಟ್ಟಿರೋಂಥ ಚರಿತ್ರೆನೇ ಇಲ್ಲ ಅಂತ ಹೇಳ್ಬೋದು. ಯಾರೋ ಒಬ್ಬರು ಸುಮ್ಮನೆ ಅವರು ಆ ಟೈಮ್ಗೆ ಆ ಥರ ರಿಯಾಕ್ಟ್ನ ಮಾಡ್ಬೋದು, ರಾಯರಿಂದ ನನಗೆ ಯಾವುದೇ ರೀತಿ ಕೆಲಸ ಆಗಿಲ್ಲ, ಇಷ್ಟು ವರ್ಷ ನಂಬಿದ್ದೀನಿ, ಪೂಜೆ ಮಾಡಿದ್ದೀನಿ ಅಂತ. ಬಟ್ ಎಲ್ಲೋ ನಿಮ್ಮ ಜೀವನದಲ್ಲಿ ಏನಾದ್ರು ಒಂದು ಅವ್ರು ಇಟ್ಟೇ ಇಟ್ಟಿರ್ತಾರೆ, ಅದು ನಿಮ್ಮ ಕೈಗೆ ಸಿಗೋ ರೀತಿ ಮಾಡೇ ಮಾಡಿರ್ತಾರೆ. ಅಲ್ಲಿ ತನಕ ನೀವು ತಾಳ್ಮೆಯಿಂದ ಕಾಯಬೇಕು. ನಿಮ್ಮ ಕಷ್ಟದ ಪರಿಸ್ಥಿತಿಲೂ ಕೂಡ ನಿಮಗೆ ಎಲ್ಪ್ನ ಮಾಡಿರ್ತಾರೆ. ಬಟ್ ನಮ್ಗೆ ಆ ಟೈಮ್ಗೆ ಕಷ್ಟನೇ ದೊಡ್ಡದಾಗಿ ಕಾಣ್ತಿರೋದು ಹೊರತು ನಮಗೆ ಸಮಸ್ಯೆಯಿಂದ ನಾವು ಸಹಾಯ ಪಡ್ಕೊಂಡಿರ್ತೀವಲ್ವ, ಎಲ್ಪ್ ಆಗಿರುತ್ತಲ್ವ, ಅದೆಲ್ಲ ನಮಗೆ ಮರ್ತೇ ಹೋಗಿರುತ್ತೆ. ಇದನ್ನು ನೀವು ಒಂದ್ಸರಿ ನೆನಪನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ನ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡಿಕೊಂಡು ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ಹಂಗೆ ಸೂಪರ್ ಚಾಟ್ ಮತ್ತು ಸೂಪರ್ thanks ಮೂಲಕ ನನಗೆ ಇನ್ನೂ ಸ್ವಲ್ಪ ಎಂಕರೇಜ್ನ ಮಾಡಿದ್ರೆ ನಾನು ಇನ್ನೂ ಇನ್ಫಾರ್ಮೇಷನ್ ನಿಮಗೆ ಕೊಡ್ತಾ ಹೋಗ್ತೀನಿ. Thank you for watching.